ಅಂತಂದ್ರು.
ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಮಂಡ್ಯ ಜಿಲ್ಲೆ ಮಂಡ್ಯತಾಲ್ಲೂಕು ಯಾವ ಹೋಬಳಿ ಸಹ ಇದು?
ದುದ್ದ ಹೋಬಳಿ.
ದುದ್ದ ಹೋಬಳಿ.
ಹಾಕ್ತೀನಿ ಅಣ್ಣ.
ಯಾವೂರು? ಮಲ್ನಾಯಕನಕಟ್ಟೆ VC ಫಾರಂ ಹತ್ರ ಇದ್ದೀವಿ.
ಮಣ್ಣು ಹಾಕಿ.
ಸೊ ತುಂಬ ಲೇಟ್ ಆಗ್ಬಿಡ್ತು, ಮಧ್ಯದಲ್ಲಿ ಮಳೆಗೆ ಸಿಗಾಕೊಂಡೆ. ಶನಿವಾರ ಮತ್ತೆ ಬರ್ತೀನಿ, ನಾಳೆ ಮೀಟಿಂಗ್ ಇರೋದ್ರಿಂದ. ಸೊ ಲಾಂಗ್ ಆದಮೇಲೆ ಮಂಡ್ಯಕ್ಕೆ ಬಂದಿದ್ದೀನಿ. ಸೊ ಶುಂಠಿ ಹುಟ್ಟಾಣಿಕೆ ಚೆನ್ನಾಗೈತೆ, ಗಾಬರಿ ಆಗ್ಬಿಟ್ಟಿದ್ದಾರೆ.
ಎಲ್ಲ ಮೊಳಕೆ ಆಗುವಷ್ಟಾಯ್ತು ಸರ್.
ಹ್ಞೂ.
ಮೊಳಕೆ ಮಾತ್ರ.
ಸೊ ಇದಕ್ಕೆ ಬೀಜೋಪಚಾರನೂ ನಮ್ಮದೇ ವಿಧಾನ, ನನ್ನದೇ ವಿಧಾನ. ಸೊ ಶುಂಠಿ ನೋಡಿ ಹೆಂಗೆ ಕಾಣಿಸ್ತೈತೆ. ತಲೆ ಕೆಡಿಸ್ಕೋಬೇಡಿ ಬಿಡಿ. ನಾನು ಅವ್ರು ಗಾಬರಿ ಸಿಕ್ಕಾಪಟ್ಟೆ ಗಾಬರಿ ಆಗಿದ್ರು ಮಗ ಅವರು.
ಹಿಂಗೆ ಬನ್ನಿ ಹಿಂಗೆ.
ಹಿಂಗೆ ಹೋಗುತ್ತಲ್ಲ ಮಧ್ಯದಲ್ಲಿ ಬಟರ್ಫ್ಲೈ ಹೊಡಿಬೇಕಲ್ಲ ಇದು ಎಷ್ಟು.
ಇಲ್ಲ, ನಾನು ಅಲ್ಲೇ ಮಧ್ಯೆ ಹೋದೆ. ಈಗ ಸರ್ ಎರಡಿತ್ತು, ಆ ಕಡೆ ಒಂದು ಈ ಕಡೆ ಒಂದು ಹಾಕ್ಬಿಟ್ಟಿದ್ನಾ, 15 ಅಡಿ 15 ಅಡಿಗೆ ಹೊಡಿತಿರ್ಲಿಲ್ಲ.
ಹಾಂ, ನೀವು ಹಿಂಗೆ ಹಿಂಗೆ ಪ್ಲ್ಯಾನ್ ಮಾಡಿದ್ದೀರಾ. 30 ಅಡಿ ಐತಿ, 20 ಅಡಿನೇ.
ಹಿಂಗೆ ಕೊರೆದು ಬಿಡ್ತದೆ ಅಂದ್ಬಿಟ್ಟು, ಇದು ಕೊರೆದು ಬಿಡ್ತದೆ ಅಂದ್ಬಿಟ್ಟು, ಜಿಗಳು ಮಳೆ ಹೋದ್ರೆ ಎಲ್ಲ ಕೊರೆದು ಬಿಡ್ತದೆ ಅಂದ್ಬಿಟ್ಟು ಹಿಂಗೆ ಮಾಡ್ದವು.
ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ ಹಂಗೆ ಒಣಗಿದೈತೆ, ಸುಳಿನೂ ಒಂದೊಂದು ಹೋಗೈತೆ, ಮೊಳೆಗಳು ಜಾಸ್ತಿ ಐತೆ. ಮೊಳಕೆ ಅರ್ಧ ಇಂಚು 1 ಇಂಚು ಮೊಳಕೆ.
ಮೊಳಕೆ ಚೆನ್ನಾಗೈತೆ ಬಿಡಿ. ಸೊ ಇಷ್ಟು ಬಂದರೆ ನೀವು ಖುಷಿ ಪಡಬೇಕು, ಇಷ್ಟು ಬಂದರೆ ಸಾಕು.
ಹಾಂ,
ನೋಡಿ ಹೆಂಗಿದೆ
ಇದರಲ್ಲೂ ಹತ್ತು ಹತ್ತು ಮೊಳಕೆ ಐತೆ, ಉದ್ದ ಇರೋದು ಅಲ್ದನ.
ಅದು ಬರಲಿ, ಅದು ಸೈಡಲ್ಲಿ ಮರಿ ಎಷ್ಟಾರು ಬರಲಿ.
ಅಲ್ಲ ಅಲ್ಲ, ಒಂದೊಂದಿಯ
ಹಾಂ, ಮೊದಲು ಸಿಂಗಲ್ ಬರಬೇಕು.
ನೀರು ಲೇಟ್ ಆಗಿರೋದ್ರಿಂದ ಮೊಳಕೆಗಳಿಗೆ ಬೇಜಾರಾಯ್ತು.
ಹ್ಞೂ ನೋಡ್ರಿ, ಫಸ್ಟು ಇದು ಒಂದು ಬರಬೇಕು, ಆಮೇಲೆ ಮರಿಗಳು ಎಷ್ಟಾರು ಬರಲಿ, ಅದೊಂದು ತಾಯಿ ಗಿಡ ಚೆನ್ನಾಗಿ ಬರಬೇಕು.
ಹ್ಞೂ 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 ಅದೇ ಒಂದೊಂದು ಬರ್ತಾವೆ ಮಾತ್ರ ಎಲ್ಲ.
ಹ್ಞೂ
ನೀರು ಎಲ್ಲಿ ಚೆನ್ನಾಗಿ ಇದಾಗ್ತದೆ. ಯಾವ ಇವತ್ತು ನೀರು ಹೊಡೆದಿದ್ದ ಈಗ ಜಸ್ಟು ಆ ಸೈಡ್ ಹೊಂಟೋದು ನಡೀರಿ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಒಂದದ ಮಳೆ ತೀರ್ ಮಾತ್ರ ಇನ್ನೂ ಫೈನ ಬರೋದು, ಮಳೆನೇ ಬೀಳಿಲ್ವಲ್ಲ ನೋಡಿ, ಯಾರಿಗೂ ಅಂಚು ಇದಾಗದೇ ಇರೋದು.
ಹ್ಞೂ ಹ್ಞೂ
ಈಗೆಲ್ಲ ಕಡಿತಾ ಇದ್ವು ಒಮ್ಮೆಗೆ.
ಅದೇ ವಾಟರ್ ಪ್ರಾಬ್ಲಮ್ ಆಗೈತೆ ಅಂತ ನೀವು
ಹ್ಞೂ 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 ವಾಟ್ರದು
ಎರಡು ಕಡೆನೂ ಕವರ್ ಆಗ್ತಿರ್ಲಿಲ್ವಾ?
ಈ ಕಡೆ ಎಲ್ಲಿ ಒಂದೊಂದು ಹಾಕ್ಬಿಟ್ಟಿದ್ದ.
ಹಾಂ
ಆಮೇಲೆ ಸೊಳಮನ್ ಕರ್ದು ಉಗ್ದು ಇದು ಮಾಡಿ ತಿರುಗಿನ 15 ದಿವಸ 20 ದಿವಸ ಆದ್ಮೇಲೆ ಜೋಡಿಸ್ತ.
ಹ್ಞೂ ಅಯ್ಯೋ, ಅದಕ್ಕೆ ಈ ಕಡೆ ನೋಡಿ, ಈ ಕಡೆ ಎಲ್ಲ ಒಡೆದೇ ಇಲ್ಲ.
ಅದೇ ಎಲ್ಲ
ಎಲ್ಲಿ ನೀರು ಕರೆಕ್ಟಾಗಿ ಸಿಕ್ಕೈತೆ ಅಲ್ಲಿ ಮೊಳಕೆ ಬಂದೈತೆ, ಎಲ್ಲಿ ನೀರು ಬಂದಿಲ್ಲ ಅಲ್ಲಿ ಮೊಳಕಿಲ್ಲ.
ಹಾಂ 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 ಅದೇ ಮೊಳಕೆ ಈಗ ಈಗ ಬರ್ತಾದ ಎಲ್ಲ 100ಕ್ಕೆ 50% ಮೊಳಕೆ ಆಯ್ತಾ.
ಹ್ಞೂ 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 ಹ್ಞೂ
ಕಳೆ ಇತ್ತು ನನ್ನ ಕಡ್ಡಿ ಎಲ್ಲ ನುಣ್ಣಗೆ ಹಾಯಿಸ್ಬಿಟ್ಟಿವಿ, ಕಳೆ ಗಿಳೋದೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಈಗ ಉಪ್ಪು ಕೊಡ್ಬೇಕಾ,
ಹ್ಞೂ ಹೇಳ್ತೀನಿ ಹೇಳ್ತೀನಿ.
ಮೊಳಕೆ ಐತೆ. ಇನ್ನು ಭೂಮಿ ಒಳಗಿಂದ ಈಚೆ ಅರ್ಧ ಇಂಚು ಎಲ್ಲ ಐತೆ,
ಹ್ಞೂ ಇರಲಿ ಇರಲಿ. ಹ್ಞೂ ನೀರೊಂದು ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು ನೀವು.
ನೀರಿಂದ ಏನಿಲ್ಲ ಸರ್.
ಸೋನೆ ಐತೆ.
ಹ್ಞೂ ನಿಂತಾದ ಈಗ.
ಹ್ಞೂ ಬರ್ರಿ, ಶನಿವಾರ ಬೆಳಿಗ್ಗೆ ಬರ್ತೀನಲ್ಲ.
ಹ್ಞೂ ಹೆಂಗಿರು ಬರ್ತಿರಲ್ಲ ಬನ್ನಿ.
ಹ್ಞೂ ಶನಿವಾರ ಬೆಳಿಗ್ಗೆ ಬರ್ತೀನಲ್ಲ, ನಾಳೆಗೆ ಏನು ಮಾಡ್ಬೇಕಂತ ಹೇಳೋಗ್ತೀನಿ.
ಹ್ಞೂ ಹ್ಞೂ. ಹ್ಞೂ, ನಾಳೆಗೆ ಏನು ಮಾಡಬೇಕು ಅಂತ ಹೇಳಿ.
ಹ್ಞೂ, ಬನ್ನಿ ಹೊರಡೋಣ.
ಆಮೇಲೆ
ಬೆಳಿಗ್ಗೆ ಬಂದ್ಬಿಟ್ಟು ಶನಿವಾರ ಬೆಳಿಗ್ಗೆನೇ ಬರ್ತೀನಿ. ಇಲ್ಲಿ ಮುಗಿಸ್ಕೊಂಡು ಬನ್ನೂರು ಹೋಗ್ಬೇಕು.
ಹ್ಞೂ ಹ್ಞೂ
ಪಾಪ ಬನ್ನೂರು ಮುಗಿಸ್ಕೊಂಡು ಮತ್ತೆ ಹಾಸನ ಹೋಗ್ಬೇಕು.
ಹ್ಞೂ ಹ್ಞೂ.
ಅಲ್ಲೊಂದು 6 ಎಕರೆ ಐತೆ. ಎಲ್ಲೆಲ್ಲಿಗೆ ಹೋಗೋದು? ಹುಣಸೂರು ಕಡೆಗೆ ಹೋಗಿ ಅಲ್ಲ. ನಮ್ಮದು ಒಂಚೂರು ದೇವಸ್ಥಾನದ ಪೂಜೆ ಬಂದ್ಬಿಟ್ಟು.
ಹೇಳ್ತೀನಿ ನಮ್ಮ ಹುಡುಗ.
ಹ್ಞೂ, ಪೂಜೆ ಬಂದರೆ ಆ ಕಡೆಗೆ ಅಲ್ಲಾಡೋಕ್ಕಾಗಲ್ಲ. ಅಂಥದ್ರಲ್ಲೂ ನಮ್ಮ ಅಪ್ಪ ತಂದೆಯವ್ರನ್ನ ಬಿಟ್ಟು ಬಂದಿದ್ದೀನಿ.
ಬಂದರು ನೋಡ್ತಾವ್ರೆ, ಮೊಳಕೆ ಎಲ್ಲ ಚೆನ್ನಾಗಿ ಬಂದೈತೆ ಎಲ್ಲ, ಏನಿಲ್ಲ. ಈಗ ಗಾಡಿ ಮನೆ ಹಾಕ್ಬಿಟ್ಟು ಹೋದಾರಂತ. ಬೆಂಗ್ಳೂರಿಗೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ಶನಿವಾರ ಬರ್ತೀನಿ, ನಾಳೆಗೆ ಏನು ಮಾಡಬೇಕು ಹೇಳ್ತೀನಿ ಅಂತಂದ್ರು. ಇದು ಎಲ್ಲ ನೀರು ಕೆಟ್ಟಿದ್ದಾನೆ ಈಗೆಲ್ಲ ಮೊಳಕೆ.
ಗೊತ್ತಾಯ್ತು ಗೊತ್ತಾಯ್ತು, ನೀರು ಕೊಟ್ಟಿಲ್ಲ ಕರೆಕ್ಟಾಗಿ.
ಓ, ಅದೇ ಅದೇ ಹೇಳ್ತೀನಿ, ಏನು ಮಾಡಬೇಕು ಅಂತ ಹೇಳ್ತೀನಿ.